ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.
The Mysuru electricals ಲಿಮಿಟೆಡ್ನ ನಿಕಟಪೂರ್ವ ಅಧ್ಯಕ್ಷರು ಬಿಜೆಪಿ ಮುಖಂಡರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಸೈಗೋಳಿಯ ಅಭಯಾಶ್ರಮದಲ್ಲಿ ಭಾನುವಾರದಂದು ಸರ್ವಧರ್ಮೀಯ ಅಭಿಮಾನಿ ಬಳಗ ಹಾಗೂ ಬಿಜೆಪಿ ಕಾರ್ಯಕರ್ತರು ಆಯೋಜಿಸಿದ್ದ ಸಂಭ್ರಮಾಚರಣೆಯನ್ನ ಉದ್ದೇಶಿಸಿ ಕೈರಂಗಲದ ಶಾರದಾ ಗಣಪತಿ ವಿದ್ಯಾಕೇಂದ್ರದ ಸಂಚಾಲಕರಾದ ಟಿಜಿ ರಾಜಾರಾಮ್ ಭಟ್ ಮಾತನಾಡಿ, ಸಂತೋಷ್ ಬೋಳಿಯಾರ್ ಅವರಿಗೆ ರಾಜಕೀಯ ಅವಕಾಶದ ಬಾಗಿಲು ಮತ್ತೆ ತೆರೆಯಲಿದೆ. ಈ ಹಿಂದೆ ವಿಧಾನಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿದ್ದ ಅವರು ಸಾಕಷ್ಟು ಸಿಹಿ ಕಹಿಯ ಅನುಭವಗಳನ್ನು ಅನುಭವಿಸಿದ್ರು. ಸಹ ಜೀವನದಲ್ಲಿ ಹಿಗ್ಗದೆ ಕುಗ್ಗದೆ ಸಮತೋಲನವನ್ನು ನಿರ್ವಹಿಸಿ ಬಂದಿದ್ದು, ಸಮಾಜದ ಮತ್ತಷ್ಟು ದುರ್ಬಲರ ಸೇವೆ ಮಾಡುವ ಶಕ್ತಿಯನ್ನ ಅವರಿಗೆ ಭಗವಂತನು ಕರುಣಿಸಲಿ ಎಂದು ಹಾರೈಸಿದರು.
ನ ದುಃಖಂ ಪಂಚಭಿಸಹ ಅಂತ ಹೇಳ್ತಾರೆ, ಹೇಳಿದ್ದಾರೆ ತಿಳಿದವರು. ದುಃಖವನ್ನು 5 ಮಂದಿಯ ಜೊತೆ ಹಂಚಿಕೊಂಡ್ರೆ ಆ ದುಃಖ ಇಲ್ಲ, ಅದು ಮುಗಿದೋಯ್ತು. ನ ದುಃಖಂ ಪಂಚಭಿಸಹ, ಐದು ಜನರ ಮಧ್ಯೆ ದುಃಖವನ್ನು ಹಂಚಿಕೊಂಡ್ರೆ ಆ ದುಃಖ ಮರ್ತೋಗ್ತದೆ. ಸ್ವಲ್ಪ ಒಬ್ಬಂತ ಹೇಳಿಕೊಂಡ್ರೆ ಸ್ವಲ್ಪ ನಿರಾಳ ಆಗ್ತದೆ, ಇಬ್ಬರಲ್ಲಿ ಹೇಳಿಕೊಂಡ್ರೆ ಇನ್ನೂ ಅದು ಕಡಿಮೆ ಆಗ್ತದೆ, ನಾಲ್ಕೈದು ಮನೆ ಹೇಳಿಕೊಂಡ್ರೆ ನಾಲ್ಕೈದು ಮನೆಗೆ ಪರಿಹಾರ ಕೊಡ್ತಾರೆ, ದುಃಖ ಇಲ್ಲ ಅಂತ ಆಗ್ತದೆ. ಆದರೆ ಸಂತೋಷ ಆಗಲ್ಲ. 5 ಜನ ಹಂಚಿಕೊಂಡ್ರೆ ಆ ಸಂತೋಷ 100 ಪಾಲು ಜಾಸ್ತಿ ಆಗ್ತದೆ. ಅದಕ್ಕೆ ಇರಬೇಕು ಬಹುಶಃ ಸಂತೋಷ ನನಗೆ ಅವರ ತಾಯಿ ಸಂತೋಷ ಅಂತ ಹೆಸರಿಟ್ಟದ್ದು. ಸಂತೋಷಣ್ಣ ಕೇವಲ ಅವರ ಮನೆಗೆ ಮಾತ್ರ ಸಂತೋಷ ಅಲ್ಲ, ಸಂತೋಷಣ್ಣ ಕೇವಲ ವೀಣಕ್ಕನಿಗೆ ಮಾತ್ರ ಸಂತೋಷ ಕೊಟ್ಟದ್ದಲ್ಲ, ಸಂತೋಷಣ್ಣ ಸಮಾಜ ಮುಖಕ್ಕೆ ಸಂತೋಷವನ್ನು ಕೊಟ್ಟವರು, ಸಮಾಜ ಮುಖಕ್ಕೆ ಸಂತೋಷವನ್ನು ಕೊಟ್ಟವರು. ಜಿಲ್ಲಾ ಪಂಚಾಯತ್ ಸದಸ್ಯನಾದ ಮೇಲೆ ಅವರು ಮಾಡಿದ ಕೆಲಸ ಇದೆಯಲ್ಲ, ಅದು ಅದ್ಭುತವಾದದ್ದು, ಅದು ಅದ್ಭುತವಾದದ್ದು. ಒಬ್ಬಾತ ಜಿಲ್ಲಾ ಪಂಚಾಯತ್ ಸದಸ್ಯ ಕೆಲಸ ಮಾಡಿದರೆ ಹೇಗೆ ಕೆಲಸ ಮಾಡ್ಬೋದು ಅಂತ ತೋರಿಸಿಕೊಟ್ಟಂಥ ಸಂತೋಷಣ್ಣ ಒಬ್ಬ ಇಡೀ ದೇಶದಲ್ಲಿ ಒಬ್ಬ ಆದರ್ಶ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತ ಹೆಸರು ಪಡ್ಕೊಂಡವರು. ರವಿಯಣ್ಣ ಹೇಳಿದರು, ಸರ್ಕಾರ ಅನುದಾನ ಜನ ಕೈ ಹಿಡಿದು ಪಾಡ್ದು ಮಲ್ತೀರಿ ಅಂತ. ಅವರಿಗೆ ತಾಕತ್ತಿದ್ದು ಮಾಡಿದರು. ಎಷ್ಟು ಜನ ಮಾಡ್ತಾರೆ, ಎಷ್ಟು ಜನ ಮಾಡ್ತಾರೆ, ಬಾಯಲ್ಲಿ ತುಂಬ ಜನ ಮಾತಾಡ್ತಾರೆ, ಯಾನು ಕೈ ಹಿಡಿದು ಪಾಡ್ದು ಮಲ್ತೀಯೇ ಅಂತ. ಎಷ್ಟು ಜನ ಮಾಡಿದ್ದಾರೆ ಅಂದಿದೆಯಲ್ಲ, ಅದು ಮುಖ್ಯ. ಸಂತೋಷ್ ಕುಮಾರ್ ಅವರೊಬ್ಬ ವಿಭಿನ್ನವಾದ ಸಮಾಜ ಸೇವಕ, ವಿಭಿನ್ನ ಸಮಾಜ ಸೇವಕ. ಅವರು ಮಾಡಿದ ಸಮಾಜ ಸೇವೆಯಲ್ಲಿ ಅವರು ಯಾವ ಕೂಡ ಕ್ರೆಡಿಟ್ ಅಪೇಕ್ಷೆ ಮಾಡಲೇ ಇಲ್ಲ. ನಾನು ಮಾಡಿದ್ದನ್ನು 100 ಜನ ಹೇಳಬೇಕು ಅನ್ನುವಂಥ ಆಸೆ ಪಟ್ಟ ಮನುಷ್ಯನೇ ಇಲ್ಲ.
ಅವರು ಮಾಡಿದ ಒಳ್ಳೆಯ ಕೆಲಸಕ್ಕೆ ಯಾರು ಅಭಿನಂದನೆ ಮಾಡಿದರೆ ಆ ಮಲ್ಲ ಸಂಗತಿ ಆತ ಅಂತ ಹೇಳುವರು. ಈ ರೀತಿಯ ಒಬ್ಬ ಆದರ್ಶ ಸಂತೋಷದ ಜೊತೆಯಲ್ಲಿ ಅವರ ಹುಟ್ಟುಹಬ್ಬದ ಸಂತೋಷದಲ್ಲಿ ಭಾಗವಹಿಸಿ ಸಂತೋಷವನ್ನು ನಾವೆಲ್ಲ ಉಣ್ಣುವ ಆ ಸಂತೋಷ ಇದೆಯಲ್ಲ, ಅದು ನಿಜವಾದ ಸಂತೋಷ. ಇವತ್ತು ಸಂತೋಷ್ ಕುಮಾರ್ ಇವರು 58 ವರ್ಷಗಳನ್ನು ಮುಗಿಸಿದ್ದಾರೆ. ಸರ್ಕಾರದ ಲೆಕ್ಕದಲ್ಲಿ ಇನ್ನು 2 ವರ್ಷಕ್ಕೆ ರಿಟೈರ್ಡ್, ಇನ್ನು 2 ವರ್ಷಕ್ಕೆ ರಿಟೈರ್ಡ್ ಸರ್ಕಾರದ ಲೆಕ್ಕದಲ್ಲಿ. ಆದರೆ ಅದಲ್ಲ, ಸಂತೋಷ್ ಕುಮಾರ್ ಇವರ ರಾಜಕೀಯದ ಅವಕಾಶಗಳ ಬಾಗಿಲು ಇನ್ನೂ ತೆರೀಬೇಕು, ಇನ್ನೂ ತೆರೀಬೇಕು. ಒಮ್ಮೆ ಹಾಗೆ ಒಮ್ಮೆ ಕದ ತಟ್ಟಿ ನೋಡಿದರು, MLA ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರೆ ಹೇಗೆ ಅನ್ನೋ ಅನುಭವ ಪಡ್ಕೊಂಡ್ರು. ಆ ಚುನಾವಣೆಯಲ್ಲಿ ಅವರು ಎಲ್ಲ ಅನುಭವವನ್ನು ಪಡ್ಕೊಂಡಿದ್ದಾರೆ. ನಾನು ಹತ್ತಿರದ ನಿಂತದನ್ನು ಗಮನಿಸಿದ್ದೇನೆ. ಆ ಚುನಾವಣೆಯಲ್ಲಿ ಅವರು ಎಲ್ಲವನ್ನೂ ಕೂಡ ಅನುಭವ ಮಾಡಿದ್ದಾರೆ. ನೋವು ಏನು, ನಲಿವು ಏನು, ಜೊತೆಗಿರುವವರು ಏನು, ಜೊತೆಗಿರುವವರು ಎಷ್ಟು, ಜೊತೆಗೆ ಇದ್ದು ಜೊತೆಗೇ ಇರುವವರು ಎಷ್ಟು ಮಂದಿ, ಜೊತೆಗಿದ್ದೇನೆಂತ ಹೇಳಿ ಜೊತೆಯನ್ನು ಬಿಡುವವರು ಎಷ್ಟು ಮಂದಿ, ಅದೆಲ್ಲವನ್ನೂ ಕೂಡ ಅವರು ಕಂಡಿದ್ದಾರೆ. ಅವರು ಯಾವುದನ್ನು ಕೂಡ ಕಂಡು ಕುಗ್ಗಿದವರಲ್ಲ. ಸಂತೋಷ ಬಂದಾಗ ಅವರು 6ಕ್ಕೆ ಏರಲೂ ಇಲ್ಲ, ಕಷ್ಟ ಬಂದಾಗ 3ಕ್ಕೆ ಇಳೀಲೂ ಇಲ್ಲ. ಒಬ್ಬ ಬ್ಯಾಲೆನ್ಸ್ಡ್ ಮನುಷ್ಯ, ಬ್ಯಾಲೆನ್ಸ್ಡ್ ಮನುಷ್ಯ. ತನಗೆ ಕಷ್ಟ ಬಂದಾಗ ಅದನ್ನು ಇನ್ನೊಬ್ಬರ ಮುಂದೆ ಹೇಳಿಕೊಳ್ಳೇ ಇಲ್ಲ, ಇನ್ನೊಬ್ಬರ ಮುಂದೆ ಹೇಳಿಕೊಳ್ಳೇ ಇಲ್ಲ. ತನ್ನ ಕಷ್ಟವನ್ನು ತಾನೇ ಪರಿಹಾರ ಮಾಡಬೇಕು ಅನ್ನುವಂಥ ಒಬ್ಬ ದೃಢ ಸಂಕಲ್ಪ ಹೊಂದಿದಂಥ ಒಬ್ಬ, ಅವರ ಕಾಯ ದೃಢ ಇಲ್ಲದಿದ್ದರೂ ಕೂಡ ದೃಢ ಸಂಕಲ್ಪ ಹೊಂದಿದವರು.
ಅಸೈಗೋಳಿ ಅಭಯಾಶ್ರಮದ ಸ್ಥಾಪಕ ಅಧ್ಯಕ್ಷರಾದ ಶ್ರೀನಾಥ ಹೆಗ್ಡೆ ಮಾತನಾಡಿ, ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಅವರು ತನ್ನ ಹಿರಿಯರ ಜೀವನ ಪದ್ಧತಿಯನ್ನು ಅನುಕರಿಸಿ ಅವರಿಗೆ ಗೌರವ ನೀಡಿ ಸರಳ ಜೀವನ ನಡೆಸಿದ ಪರಿಣಾಮ ಅವರಿಂದು ಸಮಾಜದಲ್ಲಿ ಉತ್ತಮ ಹೆಸರು ಸಂಪಾದಿಸುವಂತಾಗಿದೆ. ತಾನು ಬೆಳೆದ್ರೆ ಮಾತ್ರ ಸಾಲದೆಂದು ತನಗಿಂತ ದುರ್ಬಲರನ್ನ ಕೈ ಹಿಡಿದು ಮೇಲಕ್ಕೆತ್ತುವ ಕಾರ್ಯವನ್ನ ಅವರು ನಡೆಸುತ್ತಿದ್ದಾರೆ. ದಾನ ಧರ್ಮಗಳನ್ನ ಮಾಡುವುದರಿಂದ ಮನಸ್ಸಿಗೆ ಸಿಗುವ ಸಂತೋಷ ಅತ್ಯಂತ ಶ್ರೇಷ್ಠವಾಗಿರುತ್ತದೆ ಎಂದರು.
ಸಂತೋಷ ಅವು ಜನ್ಮತ ಬೈದಿನದನ್ನೇ ಆ ಗುಣ. ಅದೇ ಹಿರಿಯರಿಗೆ ಮೇಲೆ ಪುಟ್ಟೋಡು ತುಂಬೆ ಈ ನಮ್ಮನೆ ಸಂತೋಷ ಉಪ್ಪುವರಿಂದ ಗೊತ್ತಿತ್ತು. ಅದನ್ನ ಸಂತೋಷ ಅರ್ನ ವ್ಯಕ್ತಿತ್ವಡು ಬತ್ತೇನ, ಅರ ವ್ಯಕ್ತಿತ್ವ ಬತ್ತೇನ. ಅದಕ್ಕೆ ಪ್ರಾಯಶಃ ಹಿರಿಯರ ಪಂತೇರು ಈ ಸಂತೋಷ ಉಪ್ಪುನ ಮಗ ಊರ್ದಗಲಿಗೆಲ್ಲ ಸಂತೋಷ ಕೊರು ಪಡೆದು ಅವು ಆಗಲ್ಲ ಅಪ್ಪೆ ಮೇಲೆ ಈ ಸಂದರ್ಭಗಳು ಎನ್ನೊಂದು ಅದಕ್ಕೆ ಆಶೀರ್ವಾದವಾದ ಪೂರ್ವಕ ಅದಕ್ಕೆ ಬೈದಿನ ಗುಣ ಪಡೆದ ಎನ್ನುವೆ. ಮಸ್ತ್ ಜನಕ್ಕೆ ಏರ ಪಣದುಲ್ಲೇರು ಒಂಜಿ ಬಸವೇಶ್ವರ ವಚನಡು ಒಂಜಿ ಕೇಂದ್ರ ನೆನಪಾಡುಪುಣೆಂಗು, ಇದ್ದವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಯ್ಯ ಅಂದರು. ಪ್ರಾಯಶಃ ನಂಗೆ ಮಾತೆರೆಗಳ ಆ ಯೋಗ್ಯತೆ ಇದೆಯಾ ಅದು ಸಾಧ್ಯ ಇದೆ, ಮನಸ್ಸುಂಡು. ಯಾನ್ ಪನ್ಪಿನ ಈತೆ, ಈ ಸಂತೋಷನಾಗತ್ತೆ ಇಲ್ಲು ಕಟ್ಟುನಾಗ ಆರೆಗ್ ನಮ್ಮ ರೀತಿಯ ಸಹಕಾರ ಕೊರ್ಕ, ಪ್ರೋತ್ಸಾಹ ಕೊರ್ಕ, ಇಂಚಿನ ಇಂಚಿನ ಕಾರ್ಯಕ್ರಮದ ಅಭಿನಂದನೆ ಮಲ್ತುಂಡ ಅವು ಬಾರಿ ಪೊರ್ಲುದ ಕಾರ್ಯಕ್ರಮ. ಅವು ಕಾಯ್ದೆ ಒಂಜಿ 5 ವರ್ಷಡು ಇಂಚಿ ಆರ್ ಎಂಕಲ್ನ ಮತ್ತು ನಿವಾಸಿಲಿಗೆ ಪೊರ್ಲುದ ಒಣಸು ಕೊರೊಂದು ಅರೆಗ್ ಬೋಡಾಪಿನ ಬಂಧುಲೆನ ಲೆತ್ತೊಂದು ಕೊರೊಂದು ಉಲ್ಲೇರು. ಅರೆಗ್ ಯಾನ್ ಮಸ್ತ್ ಕೃತಜ್ಞತೆ ಕೊರ್ಪೇನ. ನನ್ನೆಲ್ಲ ಇಂಚಿನ ಅರೆಗ್ ಸೇವೆ ಮಲ್ಪುನ ಶಕ್ತಿ ಕೊರೊಡು ಪಂದ್ ಯಾನ್ ಎನ್ನುವೆ. ಬೊಕ್ಕ ಎನ್ನ ವೈಯಕ್ತಿಕ ಅಭಿಪ್ರಾಯ, ನಂಗೆ ಇಂಚಿನ ಒಂಜಿ ಸೇವೆ ಮಲ್ತುಂಡ ಈ ದಾನ ಧರ್ಮ ಯಾವುದು ಮಲ್ತುಂಡ ನಂಗೆ ವೈಯಕ್ತಿಕ ಒಂದೆಡ್ಲ ವೈಯಕ್ತಿಕವಾದ ಬರ್ಪಿನ ಸಂತೋಷ ಜಾಸ್ತಿ. ಎನ್ನಡ ಯಾನ್ ಉದಾಹರಣೆ ಕೊರ್ಪೆ, ಎನ್ನಡ ಒಂಜಿ ವಾಚ್ ಉಂಡು, ಅವೆನ್ ಒರಿ ದೋಸ್ತಿ ಕೊರ್ಪೆ, ಯಾನ್ ಕೊರ್ಪುಜಿ, ಯಾನ್ ಕತೆ ಬಣ್ಣಿ ಆತ ವಿಷಯ. ಎರಡು ಒಂಜಿ ಕೊರ್ಪೆ, ಗೆತನಾಗ ಮಸ್ತ್ ಸಂತೋಷ ಆಪುಂಡು. ಆ ತಿಕ್ಕಿನ ಯಾನ್ ಏರೇ ಕೊರ್ಪೆ, ಗೆತನಾಗ ಓ ಶ್ರೀನಾಥ ಎಂಕ್ ಒಂಜಿ ವಾಚ್ ಕೊರಿಯೆರ್ ಆಂಡ ಆ ಸಂತೋಷ ರಡ್ಡು ಕಡೆತ ಸಂತೋಷ ಉಂಡು. ಕೊರಿನಾಯನ ಸಂತೋಷ, ಗೆತನಾಯನ ಸಂತೋಷ. ಗೆತನಾಯನ ಸಂತೋಷನ ನಮ್ಮ ಒಂಜಿ ತಕಡಿಡಿ ತೂಕ ಮಲ್ತುಂಡ ಗೆತನಾಯನ ಸಂತೋಷ ಸಂತೋಷ ಕತೆ ನಗುಲು ಕೊರ್ನಾಗಲಿಗೆ ಆಪಿನ ಸಂತೋಷ ಜಾಸ್ತಿ.
ತನ್ನ ಹುಟ್ಟುಹಬ್ಬದ ಪ್ರಯುಕ್ತ ಸಂತೋಷ್ ಕುಮಾರ್ ಬೋಳಿಯಾರ್ ಅವರು ನಿರ್ಮಿಸಿಕೊಡಲಿರುವ 2 ಮನೆಗಳ ನೀಲನಕ್ಷೆಯ ಪ್ರತಿಗಳನ್ನು ಫಲಾನುಭವಿ ಕುಟುಂಬಗಳಿಗೆ ಹಸ್ತಾಂತರಿಸಲಾಯಿತು. ಅಭಯಾಶ್ರಮವಾಸಿ ವಯೋವೃದ್ಧರಿಗೆ ಹಣ್ಣು ಹಂಪಲು, ಮಧ್ಯಾಹ್ನದ ಭೋಜನ ನೀಡಿ ಹುಟ್ಟುಹಬ್ಬವನ್ನು ಸಂಭ್ರಮಿಸಲಾಯಿತು.
ಇನೋಲಿ ಶ್ರೀ ಸೋಮನಾಥೇಶ್ವರ ದುರ್ಗಾ ಪರಮೇಶ್ವರಿ ಕ್ಷೇತ್ರದ ಆಡಳಿತ ಮುಕ್ತೇಸರಾದ ಕಿಲ್ಲೂರುಗುತ್ತು ಚಂದ್ರಹಾಸ್ ಪುಂಜ, ಜನಶಿಕ್ಷಣ ಟ್ರಸ್ಟಿನ ಶೀನಾ ಶೆಟ್ಟಿ, ಕೃಷ್ಣ ಮೂಲ್ಯ, ಬಿಜೆಪಿ ಮಂಗಳೂರು ಮಂಡಲದ ನಿಕಟಪೂರ್ವ ಅಧ್ಯಕ್ಷರಾದ ಚಂದ್ರಹಾಸ್ ಪಂಡಿತ್ ಹೌಸ್, ಪ್ರಮುಖರಾದ ನವೀನ್ ಪಾದಲ್ಪಾಡಿ, ವೀಣಾ ಸಂತೋಷ್ ರೈ ಬೋಲ್ಯಾರ್, ರಾಜೇಶ್ ಮಡಿವಾಲ ಮೊದಲಾದವರು ಉಪಸ್ಥಿತರಿದ್ದರು.
ಬಹಳ ಸಂತೋಷ ಆಗಿದೆ. ಸಂತೋಷ ಒಂದು ಅಪರೂಪದ ವ್ಯಕ್ತಿ ದಯಪಂಡ ಆರ್ನ ಉದ್ಯಮ ಸಮಾಜ ಸೇವೆಗೆ ಅಡಿಪಾಯ ಪ್ರೀತಿ, ಪ್ರೀತಿದ ಅಡಿಪಾಯಗಳು ಒಂಜಿ ಆಧ್ಯಾತ್ಮ ಒಂಜಿ ದೇವರನ್ನು ಒಂದು ತರಡಿದಿ ಒಂದೇರಾರೆ ಪ್ರೀತಿದ ಅಡಿಪಾಯಗಳು ಭಾರಿ ಮಲ್ಲ ಬೆಲ್ಲ ಬಂತೊಂದಿಲ್ಲ. ಒಂಜಿ ಅಪರೂಪದ ವ್ಯಕ್ತಿ ದಯಪಂಡ ಅರೆಡು ಪೂರ ತೆರೆ ನನ್ನ ಆತಿಜಿ ಆರ್ನ ಉದ್ಯಮ ತೀರ ಇಂಚಿಪ ಪೋಯ ಆರ ಉದ್ಯಮಿ ಸಾಮಾನ್ಯ ಉದ್ಯಮ ಆರ ಉದ್ಯಮಡು ಇಡೀ ನಮ್ಮ ದೇಶದ ಒಂಜಿ 4 ರಾಜ್ಯದ ಜನರಿಗೆ ಬೇಲೆ ಬಂತೊಂದುಲ್ಲೇರು ಸರ್ವ ಜಾತ ಜನರುಳ್ಳೇರು. ಆ ಇಲ್ಲು ಕಟ್ಟುಂಡು ಜಾಸ್ತಿ ಮನಸ್ಸು ಕಟ್ಟೊಂದುಲ್ಲೇರು, ಮನಸ್ಸು ಕಟ್ಟುಂಡು ಮನಸ್ಸಿಗೆ ಕಷಿ ಕಟ್ಟುನ ಕೆಲಸ ಮಂತೊಂದುಲ್ಲೇರು ಸಂತೋಷನೇ. ಅವು ಎಲ್ಲೇ ಕೆಲಸ ಆಗ್ತದೆ. ಇಲ್ಲು ಕಟ್ಟುನ ಒಂದು ಸುಲಭನೇ, ಆ ಮನಸ್ಸು ಕಟ್ಟುನ ಭಾರಿ ಕಷ್ಟದ ಕೆಲಸ. ಆ ಕಷ್ಟದ ಕೆಲಸನ ಸಂತೋಷನೇ ಭಾರಿ ಸುಲಭ ಮಂತೊಂದುಲ್ಲೇರು.
ಸಂತೋಷ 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 ಅಂದೇ ಪನ್ಪುನ ಪಾತ್ರದೊಟ್ಟಿಗೆ ನನ್ನ ಪುದರ್ ಏಪಲ ಚಾಲ್ತಿ ಉಪ್ಪುನ ಪುದರ್ ಅವು ಅದ್ರ ಜೀವನದ ಆದ ಇಂಚ ಚಾಲ್ತಿ ಇರಲ್ಲ ಅಂಚೆ ನನ್ನ ಪುದರ್ಲ ಜೀವನದ ಚಾಲ್ತಿ ಇತ್ತು ಪುದರ್. నేను ದಾಯ ಪಣದ ಲೆಕ್ಕೇಂಡ ಅಪ್ಪೆಗೆ ಸರಿಯಾಗಿನ ಮಗೆ ಆದ, ಬಡದಿಗೆ ಸರಿಯಾಗಿನ ಗಂಡಣೆ ಆದ, ಜೋಕ್ಲಿಗೆ ಸರಿಯಾಗಿನ ಅಮ್ಮೆ ಆದ, ಮೆಗ್ಗೆಲ್ಲಿಗೆ ಫಲಯ ಆದ, ದೋಸ್ತಿನಗಳಿಗೆ ಹೃದಯಪೂರ್ವಕ ಹೃದಯ ಶ್ರೀಮಂತಿಕೆ ಇತ್ತಿನಂಚಿನ ದೋಸ್ತಿ ಆದ, ರಾಜಕೀಯ ಪಕ್ಷದ ಅವಳು ಸಂಘಟನೆ ಅವಳು ನಾಯಕರಿಗೆ ಐತ ನಾಯಕತ್ವದ ವಯಸ್ಸಿನ ಗುಣ ಬರ್ತದೆ. ಇಡೀ ಸಮಾಜದ ಒಂಜಿ ಸಂಪನ್ಮೂಲ ವ್ಯಕ್ತಿಯಾದ ಬದುಕಿನ ಬದುಕಿನ ನಂಬಿಕೆಯಿಂದ ಯಾನ್ಪಿನ ಮಟ್ಟಿಗೆ ಎನ್ನ ಆತ್ಮೀಯ ಮಿತ್ರ ಏನಂಚಿನ ಸಂತೋಷ್ ಕುಮಾರ್ ರೈ ಬೋಳಿಯಾರ ಬಾರಿ ಸಂತೋಷ ಆಗ್ತದೆ. ನಿಮಗೆ ಮಾದರಿಗಳ ಬೆತ್ತ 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 ರೀತಿಯಲ್ಲಿ ನಂಗೆ ಮಾದರಿಯಾದ ಬದುಕಿನ ಬದುಕೆ ಅವು ಜೀವನದ ಸಾರ್ಥಕತೆ. ಅಂಚಾದ ಏನೇ ಸಂತೋಷ ಬದುಕು ಒಂಜಿ ಸಾರ್ಥಕತೆ ತೆಗೆದು ನಮ್ಮ ಮಾತೆಲ್ಲ ಈತ ಜನ ಈ ವೇದಿಕೆ ನಾವು ಮಾತೆಲ್ಲ ಸಾಕ್ಷಿ ಆಗುಲ್ಲ.
ಬಿಜೆಪಿ ಮಂಗಳೂರು ಮಂಡಲ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ರವಿ ರೈ ಪಜೀರು ಪ್ರಾಸ್ತಾವಿಕವಾಗಿ ಮಾತನಾಡಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಸಂತೋಷನ್ನೇ ಕರಿನ 58 ವರ್ಷಗಳು ದಾದ ಸಾಧನೆ ಮಲ್ತಿರಂದು ನಂಗೆ ಮಾತ ತಿಳಿದಿನ ವಿಷಯ. ದಾಯಿ ಪಂಡ ಇದು ಜನ ಮೂಲು ಸೇರ್ದು ಕಾರಣನೇ ಆರು ಮಾತ್ರಂಚಿನ ಸಾಧನೆ. ಆರು ಎಲ್ಲಿ ಪುನಗನೆ ಎಡ್ಡೆ ರೀತಿಯ ವಿದ್ಯಾಭ್ಯಾಸ ಮಾಡ್ತದೆ. ಐದುಕ್ಕ ಪಿದೈ ಊರಿಗೆ ಹೋದು ಉದ್ಯೋಗ ಮಾಡ್ತದೆ, ಐದು ನಮ್ಮ ಊರಿಗೆ ಬರ್ತದೆ. ಒಂಜಿ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಮಾತ ವಿಭಾಗಗಳ ಒಂಜಿ ನೇತಾರ, ನಂಗೆ ಮಾತ ಮಾರ್ಗದರ್ಶಕರಾದ ಆ ಊರುಡೆ ಒಂಜಿ ಪುಗರ್ತೆ ಪಡೆಯಂಚಿನ ನರಮನೆ. ನಂಗೆ ತೆರೆದಿಪ್ಪು ಕಷ್ಟಡು ಏರುಲೇರು ಅಲ್ಪ ಸಂತೋಷ ಲೇರು. ಓಡೆ ಮುಟ್ಟದಾರನ ವ್ಯಕ್ತಿತ್ವ ಪಂಡ ಆರು ಮಲ್ಲ ಕುಟುಂಬಡು ನಾನೇ ಗೊತ್ತದಂಚಿನ ಕುಟುಂಬಡು ಪುಟ್ಟದಿತ್ತಿನಲ್ಲ ಜನಸಾಮಾನ್ಯರಿಗೆ ಒಂಜಿ ಎಂಚೆಂಚಿನ ಪಂಡ ನಮ್ಮ ಒಂಜಿ ಸೋದರ ಬನಾಮವನ ಪ್ರಕಾರ ಮೆಕ್ಕಿ ಬರ ಕೈತದೆ. ಹಿರಿಯಕ್ಲಿಗೆ ಮಗನ ರೂಪಡು ವಾ ಕಷ್ಟ ಕಾರ್ಪಣಿತನಲ್ಲ ಅಲ್ಪ ಸಹಕಾರ ಕೊಡೋದಿದ್ದೇವೆ.
ಸಮಾಜ ನಿನಗೇನು ಕೊಟ್ಟಿಲ್ಲ, ನಿನ್ನನ್ನು ಗೌರವಿಸಿಲ್ಲವೆಂದು ಎಂದಿಗೂ ಗ್ರಹಿಸಬಾರದು. ನೀನು ಸಮಾಜಕ್ಕೆ ಕಿಂಚಿತ್ತು ಅಳಿಲು ಸೇವೆ ಮಾಡಿದಲ್ಲಿ ನಿನ್ನನ್ನು ಸಮಾಜವೇ ಗುರುತಿಸ್ತದೆ ಎಂದು ತಾಯಿ ಹೇಳ್ತಾ ಇದ್ರು. ಅವರಿಂದು ನಮ್ಮ ಜೊತೆ ಇಲ್ಲದಿದ್ರೂ ಅವರ ಮಾತಿನಂತೆ ನಾನು ನಡೆದಿದ್ದೇನೆ. ಸಮಾಜದ ತೀರಾ ಅಶಕ್ತರನ್ನು ಗುರುತಿಸಿ ಅವರು ಗೌರವದಿಂದ ಬಾಳಲು ಮನೆಗಳನ್ನು ನಿರ್ಮಿಸಿಕೊಟ್ಟಿದ್ದು, ಇದರಿಂದ ಸಾಕಷ್ಟು ನೆಮ್ಮದಿಯನ್ನು ಕಂಡುಕೊಂಡಿದ್ದಾನೆ ಎಂದಿದ್ದಾರೆ ಸಂತೋಷ್ ಕುಮಾರ್ ಬೋಳಿಯಾರ್.
ಎನ್ನ ಅಮ್ಮಯ್ಯಪ್ಪ ಪನ್ಪೆರೆ, ರಾಜಾರಾಮ್ ಭಟ್ ಪಟ್ ಪನ್ಪೆರೆ, ನಮಗ ಕಡಕ್ಕೆ ಜೋರಾದ ಪನ್ಪೆರೆ. ನಾವ ಅವು ಪ್ರೀತಿದ ಪಾತ್ರ ನಮ್ಮ ಬಾಲ ಸಮಾಜಕ್ಕೆ ಇಂಜಿನಾಳ ಕೊಡ್ತಿಜಿ ಪಂಡದಿ ಬೇಜಾರ ಮಾಡ್ತಾರೆ ಬಲ್ಲಿ. ಸಮಾಜ ಇಂಕ ಕೊಡ್ತಿಜಿ ಅನ್ನೋ ಗೌರವ ಮಂತದಿಜಿ ಬಂದ ಐಕೆ ಕಾಪೆರೆ ಬಲ್ಲಿ ಮಗ. ಈ ನಿನ್ನ ಮನಸ್ಸಲ್ಲಿ ಆಲೋಚನೆ ಮಾಡ್ಕೊಡು, ಈ ಸಮಾಜದ ಇಂಚಿನ ಅಳಿಲ ಸೇವೆ ಮಂತದ, ಈ ಇಂಚಿನ ಅಳಿಲ ಸೇವೆ ಸಮಾಜಕ್ಕೆ ಮಂತದನ್ನಾಲ ಸಮಾಜ ಒಂಜತ್ತು ಒಂಜಿ ದಿನ ನಿನ್ನನ್ನು ಗುರುತಿಸೋ ಮಗ. ಇಂದು ಅಪ್ಪೆ ಕೇವಲ ಬನ್ನೊಂದು ಇತ್ತು ಜನ ಪಾತ್ರ ಎಂಗೆ ಇನಿಯವ ಅಮ್ಮನ ಇನಿ ಅಮ್ಮ ಬಂತನ ಎಂಗೆ ಇನ್ನು ಎನ್ನ ಅಮ್ಮ ಇನಿ ಇಜ್ಜೇರೆ ನೋಟಿ ಆ ಅಮ್ಮ ಬಂತನ ಪಾತ್ರ ರಾಜರ ಮಠ ಪಲ್ಲೆಕನ ಕಷ್ಟ ಸುಖ ಪೂರೆಲ್ಲ ಅನುಭವಿಸ್ತದ ಆತನು. ಏನಂಡ ಕೊಡೆ ವಿಜಯ ಕರ್ನಾಟಕದ ಸತೀಶ್ ಪುಂಡಿಕಾಯಿ ಫೋನ್ ಮತ್ತು ಕೇಳು, ಸಂತೋಷ ಇರು ಇಲ್ಲಿ ಕಟ್ಟದ ಕೊರಿಯರ್ ಕಾರಣ ಎಂಚಿ ನಾನು ಯಾನ ಉತ್ತರ ಎಂಜಿನ ಒಂದು ಉಚ್ಚಿಲ್ರ ಇರ್ಮಲ್ಲೆ ಯಾನಪ್ಪ ಪಂಡ ಪ್ರಖ್ಯಾತ ಮನೆತನ ಪುಟ್ಟಿದೆ, ನಾಳೆ ಪುತ್ತೂರು ಪುಟ್ಟಿದೆ, ಬೊಲೇರಿ ಕೂಡುದ ಉಕ್ರ ಪ್ರಯೋಗ ಪುಟ್ಟದನ ಇಲ್ಲಿ ಮಲ್ಲ ಇಲ್ಲ ಪುಟ್ಟದನ ಶ್ರೀಮಂತ ಕುಟುಂಬ ಪುಟ್ಟದನೆ ಅತ್ಯಂತ ಕಟು ಬಡತನವನ್ನು ಅನುಭವಿಸಿದ ನನಗೆ. ಮಾತ ಜಾಯಿಂಟ್ ಫ್ಯಾಮಿಲಿ ಇತ್ತು ನನಗೆ ಮಾತ ಒಂದು ಇಲ್ಲ ಬತ್ತಿರತ್ತೇನೆ ಏರೇನು ಜೋಕುಲೇನ ಜೋಕುಲು ಜೋಕುಲು ಮಾತ ಇತ್ತು ಆ ಇಲ್ಲ ಇತ್ತು ನನಗೆ. ಪಾಲಪಟ್ಟಿ ಆನಾಗ ಎಂಗಳಿಗೆ ಕೊಟ್ಟಿಯ ಬರ್ಕೊಂಡು ಕಿದೆತ್ತ ಒಂಜಿ ರೂಪ ಬರ್ಕೊಂಡು ಆ ಕೊಟ್ಟಿಯ ಕಿದೆಟ್ಟು ಪಾಲಪಟ್ಟಿ ಆನಾಗ ಬಂದಾಗ ಒಂಜಿ ಅಪ್ಪೆ ನಾಲೈದು ಜೋಕುಲೇನ ಎಂಚ ದಿನಗರಿ ತಿಪ್ಪೇರಿನ ಆಲೋಚನೆ ಮಾಡ್ಕೊಂಡು ಆಂಡ ಆ ಅಪ್ಪೆನ ಕನಸು ಅರಮನೆ ತಂಜಿನ ಇಲ್ಲು ಕಟ್ಟಿರಲ್ಲ ಅಂದ್ರೆ ಸಮಾಜವನ್ನು ಇನಿ ಏನು ಪಾಪದ ಕೇಳಿ ತನ್ನದ ಇಲ್ಲು ಕಟ್ಟಿರ ಸಾಧ್ಯವೇ ಇಚ್ಚಿ ಜೀವಮಾನವು.
ಜೋಕುಲಿಜ್ಜಂದೆ ನನ್ನ ಅಂತಿಮ ಕಾಲಘಟ್ಟಕ್ಕೆ ನಾನು ಎಂಚ ಈ ಇಲ್ಲಿ ನಿಪ್ಪೊಡು ಪನ್ಪುನ ಭಾವನೆ ಇತ್ತಂದ ಅಪ್ಪೆನ ಮನ ಅಪ್ಪೆನ ಆ ಪಾತ್ರ ನೆನಪಾದ ಅಕ್ಕಲಿನ ಬೇರೆ ಕೊಟ್ಟು ನಿಕ್ಲು ಮಂಡೆ ಬೆಚ್ಚ ಮಾಡ್ತಾರಲ್ಲಿ ದೇವರ ಎಂಕ್ ಶಕ್ತಿ ಕೊರಡೆ ನಿಕ್ಲೆ ಇಲ್ಲಿ ಕಟ್ಟದ ಕೊರ್ಪೆ ಪಂಡೆ. ಒಂಜಿ ಕಾಲಘಟ್ಟಡು ಕಿಟ್ಟೆ ಪನ್ಪುನ ಒಂಜಿ ಬಿಜೆಪಿದ ಕಾರ್ಯಕರ್ತೆ, ಭಾರಿ ಮಲ್ಲ ಬಿಜೆಪಿದ ಕಾರ್ಯಕರ್ತೆ, ಎಲ್ಲ ಸಮುದಾಯ ಬೈದಿನಿ. ಒಂಜಿ ದಿನ ಇಲ್ಲ ಬಾಕಿಲ್ ಬತ್ತು ಪನ್ಪೇನಂಡ ಸಂತೋಷ ಅಣ್ಣ ಯಾನಲ ಬಡಿದಿಲ್ಲ ಪುಣಿ ಎಂಕ್ ಜೋಕುಲಿಜ್ಜಿ ಎಂಕೊಂಜಿ ಇಲ್ಲಿ ಇಲ್ಲಿ ಕಟ್ಟದ ಕೊರ್ಲೆ ಸರ್ಕಾರ ಪಂಡ ಡಾಕ್ಯುಮೆಂಟ್ ಇಜ್ಜಿ ಪನ್ಪೇರು. ಆ ಕೊಡ್ತು 1,75,000 ಕೊಡ್ದು ಅದಕ್ಕೆ ಇಲ್ಲಿ ಕಟ್ಟದ ಕೊರ್ಪೆ. ಬಾರಿ ಖುಷಿ ಇತ್ತೆಲ್ಲ ಆರತಿ ಹೋದ್ರೆ ಅನ್ನ ಬಡಿದಿಗೆ ಖುಷಿ. ಐದು ಬಗ್ಗೆ ನಿರಂತರವಾದ ಕೊರೊಂದು ಇರ್ತದೆ. ಎನ್ನನೇ ಎನ್ನೊಟ್ಟಿಗೆ ಬೇಲೆ ಮನ್ಪುನ ಎನ್ನೊಟ್ಟಿಗೆ ಇಪ್ಪುನ ಯಾನ ಈತ್ ಮಲ್ಲ ಕಾರಣಕರ್ತ ಎನ್ನೊಂಜಿ ಜವಣಿಯಲ್ಲೇ ಎನ್ನೊಂಜಿ ಜವಣಿಯಲ್ಲೇ ಆಯ ಒಂಜಿ ದಿನ ಎಂಕ್ ಪನ್ಪೆ ಅಣ್ಣ ಎಂಕ್ ಮದಿಮಾಯ ಎಂಕ್ ಇಲ್ಲ ಅವಡು ಅಕ್ಲೆ ಇತ್ತನ ಇಲ್ಲ ಅಕ್ಲೆನ ದೆನ್ನಾಗಿ ಬುಡ್ಪವರೆ ಅಕ್ಲೆ ಅಂತ ಕಾಸು ಕೊಡ್ತಾರೆ. ಮಲ್ಲಜ್ಜಿ ನಮ್ಮ ಒಂಜಿ ಮಲ್ಲ ಜಾಗದ ಜಾಗ ಭಾರಿ ಶೋಕದ ಇಲ್ಲುಂಡು. ಅಪ್ಪಗ ಅವು ಇಲ್ಲಿ ದೆತೋನು ರಾಜಾರಾಮ್ ಭಟ್ರ ರಾಜಾರಾಮ್ ಭಟ್ರ ಪನ್ಪ ನಿಂಗೆ ಸಾಲದ ವ್ಯವಸ್ಥೆ ಮನ್ಪುಗಂದ್ರೆ ರಾಜಾರಾಮ್ ಭಟ್ರ ಪನ್ಪ 15 ಲಕ್ಷ ರೂಪಾಯಿ ಸಾಲ ಕೊಡ್ಲಿ ನಾನು ಇತ್ತಕ್ಕೆ ಪನ್ಪುನ್ ಗತಿ ನಾನು ಆರೆ ಯಾರನ್ನ ಸಿಒನು ಕರುಣಾಕರ ಲೆಪ್ಪೇರು ಪನ್ಪೆ 15 ಲಕ್ಷ ಸಾಲದ ವ್ಯವಸ್ಥೆ ಮನ್ಪು ಆಡ ಪನ್ಪೆ ಈ ಬೋದು ಸೈನ್ ಮಾಡಿ ನಾನು ಡಾಕ್ಯುಮೆಂಟ್ ಕೊರ್ಪೆ ನಿನ್ನ ಇಲ್ಲ ಪುದರ್ ಇಲ್ಲ ಮನ್ಪುಲೆ ಬಾರಿ ಖುಷಿ ಪೋಪೆ ಆಡ ಇಲ್ಲರ ಬೋದು ಆಲೋಚನೆ ಮನ್ಪೆ 15 ಲಕ್ಷ ಲೋನ್ಗೆ 21,000 ತಿಂಗಳು ಬಡ್ಡಿ ಹಾಕೊಂಡು ಹಾಗೆ ಸಂಬಳ ಇಪ್ಪುಣಿ 24,000 ಯಾರು ಕೊರ್ಪುಣಿ ಹಾಗೆ ತಿಂಗಳಿಗೆ 24,000 ರೂಪಾಯಿ ಸಂಬಳ. ಆಯ್ ಬಾರಿ ಆಲೋಚನೆ ಮಾಡ್ತದೆ ಯಾನು 21,000 ಬಡ್ಡಿ ಕಟ್ಟುಣಿಯಪ್ಪ ಯಾನ ಈ ಲೋನು ಏಪ ಕಟ್ಟುಣಿ ಪಂಡದ ಮನದಾನಿ ಬತ್ತು ಪನ್ಪೆಂಡ ಅಣ್ಣ ಎಂಕ್ ಸಂಬಳ ಇತ್ತು ಇಪ್ಪುಣಿ ಯಾನ್ ಬಡ್ಡಿ ಕಟ್ಟುಣಿ ಇಂಚ ಸಾಲ ಒಂದು ಐತ ಲೋನ್ ಕಟ್ಟುಣಿ ಇಂಚ ಏನಾದ್ರು ಸಾಧ್ಯ ಇಜ್ಜಿ ಪನ್ಪೆ. ತೂಕ ಬಂದದ್ದು ಯಾನ ಪಾಪ ಎಂಕ್ ರಾತ್ರಿ ಜತ್ತಿನಾಡೆ ಎನ್ನುಡು ಎನ್ನೊಟ್ಟಿಗೆ ನಿಷ್ಠಾವಂತ ನಿಷ್ಠೆಡು ಬೇಲೆ ಮನ್ಪುಣೆ ಆನ ಆಯ್ ಮನ್ಪುಣ ಬೇಲೆ ಅತ್ಯಂತ ನಿಷ್ಠೆ ಆನ ಉಡಲಿತ್ತಿನ ಸತ್ಯವನ್ನು ಬಂಡೆ ಜನರದ ಕಟ್ಟಿಯರ ಸಾಧ್ಯವೇ ಜೀವನ ಎಂಕ್ ರಾತ್ರಿ ನಿದ್ರೆ ಬರ್ಪುಜಿ ಮನದ ಕಾರಣ ಆಯ್ ಲೆಪ್ಪೆ ಬಲ ಆಡೆ ಪೋಪ ಜಾಗದಲ್ಲಿ ಈ ಇಲ್ಲಿ ಏತಿ ಜಾಗೆ ಬೋಡು ಅಣ್ಣ ಈತಿ 16 ಸೆನ್ಸ್ ಜಾಗೆಲ್ಲ ಇಲ್ಲಲ್ಲ ಆ ಇಲ್ಲಲ್ಲ ಆ ನಿನ್ನ ಪುದಡೇ ಬಂತೋನು ಈ ಒಂಜಿ ಪೈಸೆಲ ಕೊರ್ಪುಣಿ ಕೊಡ್ಚಿ ನಿಕ್ ಲೋನ್ ಮನ್ಪುಣಿ ಕೊಡ್ಚಿ ನಿಷ್ಠೆ ಇನ್ನಿಲ ಬೆಂದೊಂದುಳ್ಳೆ ಆಜವನ ಎನ್ನ ಮ್ಯಾನೇಜರೇ ಇನ್ನಿಲ ಬೆಂದೊಂದುಳ್ಳೆ ನಿಷ್ಠೆ ಬೆಂದೊಂದುಳ್ಳೆ ಅಂದ ವಿಷಯ ಯಾನು ಈ ವಿಷಯ ಬಂದ ಅವಾಗ ಆ ಇಲ್ಲಿ ಭಾರಿ ಶೋಕದ ಇಲ್ಲಿ ಭಾರಿ ಪೊರ್ಲು ನೆಮ್ಮದಿ ಒಳ್ಳೆ ಐದಕ್ಕೆ ಮದಿಮೆ ಬಾಳೆ ಆಡ ಪಪ್ಪ ಮೆಕ್ಕಲು ಮಾತಾಯ್ತದೆ ಇಲ್ಲಿ ನೆಮ್ಮದಿ ಆನ ನೆಮ್ಮದಿ ಇರುವುದು ಆ ನಿಷ್ಠೆ ಮೆನ್ಮುಣದು ಐದು ಮಲ್ಲ ಖುಷಿ ಎಂಕ ದಾಲ ಬೋಡ.
ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ. ಉಳ್ಳಾಲ ತಾಲೂಕಿನ ಕೋಟೆಕಾರ್ ಗ್ರಾಮದ ಬೀರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ. ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ 1ನೇ ಮಹಡಿಯಲ್ಲಿ 7,600 ಚದರ ಅಡಿ ಹಾಗೂ 2ನೇ ಮಹಡಿಯಲ್ಲಿ 7,600 ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ. ಇದು ವಿಶೇಷತೆಯನ್ನು ಕೂಡ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ, ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ವ್ಯಾಪಾರ ಕಚೇರಿಗಳಿಗೆ, ತರಬೇತಿ ಸಂಸ್ಥೆಗಳಿಗೆ, ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ, ಬೀರಿ, ಕೋಟೆಕಾರ್ಗೆ. ಸಂಪರ್ಕಿಸಬೇಕಾದಂತಹ ದೂರವಾಣಿ 8136879450 ಅಥವಾ 9886515705.